30 ಸುದ್ದಿಯನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಆಶಾ ಕಾರ್ಯಕರ್ತೆಯರ ಬಳಿಕ ವಿವಿಧ ಬೇಡಿಕೆಯನ್ನು ಈಡೇರಿಕೆಗೆ ಆಗ್ರಹಿಸಿ ಸರ್ಕಾರದ ವಿರುದ್ಧ ಅಂಗನವಾಡಿ ಕಾರ್ಯಕರ್ತೆಯರು ಸಿಡಿದೆದ್ದಿದ್ದಾರೆ. 10,000 ಅಂಗನವಾಡಿ ಕಾರ್ಯಕರ್ತೆಯರು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾತ್ರಿ ಅಹೋರಾತ್ರಿ ಧರಣಿಯನ್ನ ಮಾಡುತ್ತಿದ್ದಾರೆ. ಕಾರ್ಯಕರ್ತೆಯರಿಗೆ 25,000, ಸಹಾಯಕರಿಗೆ 11,000ಕ್ಕೆ ಹೆಚ್ಚಳಕ್ಕೆ ಆಗ್ರಹ ಕೇಳಿ ಬಂದಿದ್ದು, ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿರುವ ಕಾರ್ಯಕರ್ತೆಯರು ಅಹೋರಾತ್ರಿ ಧರಣಿಯನ್ನು ನಡೆಸುತ್ತಿದ್ದಾರೆ. ಕನಿಷ್ಠ ವೇತನ ನೀಡುವವರೆಗೂ ಈ ಧರಣಿ ನಿಲ್ಲಿಸುವುದಿಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ.
ಇವತ್ತಿನ ಒಂದೇ ದಿನದ ಬೇಡಿಕೆ ಈಡೇರಿದರೆ ನಾವು ಇವತ್ತು ಕ್ಲೋಸ್ ಮಾಡ್ತಿದ್ವಿ. ಬಟ್ ಸರ್ಕಾರ ಬೆಳಗ್ಗಿಂದ ನಮ್ಮ ಅಹವಾಲನ್ನು ತಗೊಂಡು ಹೋಗ್ತಾ ಇದ್ದಾರೆ. ಪ್ರತಿ ಬಾರಿ ಒಂದು ರಾಜ್ಯ ಸರ್ಕಾರದಿಂದ ಮತ್ತು ಇಲಾಖೆ ಅಧಿಕಾರಿಗಳು, ಮಹಿಳಾ ಆಯೋಗದ ಅಧ್ಯಕ್ಷರು ಎಲ್ಲರೂ ಸಹಿತ ನಮ್ಮ ಅಹವಾಲನ್ನು ತಗೊಂಡೋಗಿದ್ದಾರೆ. ನಾವು ಇಟ್ಟಿರೋ ಬೇಡಿಕೆ ಒಂದೇ ಒಂದು ನ್ಯಾಯಯುತವಾದಂಥ ಬೇಡಿಕೆ. ನಮ್ಮ ಕಾರ್ಯಕರ್ತರಿಗೆ ಮತ್ತು ಸಹಾಯಕಿಯರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಒಂದೇ ಬೇಡಿಕೆ ಇಟ್ಟಿದ್ವಿ. ಆ ಬೇಡಿಕೆ ಈಡೇರೋವರೆಗೂ ಬೇಡಿಕೆ ಈಡೇರಿಸಬೇಕು. ನಮಗೆ ಕನಿಷ್ಠ ವೇತನ 25,000 ರೂಪಾಯಿ.
ಯಾಕಂದ್ರೆ ಅಂಗನವಾಡಿಯವರವರು ಕಾಣುವುದು ಬೇರೆ ಎಲ್ಲ ಕೆಲಸ ಮಾಡುವಾಗ, ಆಗ ನಾವು ಯಾರು ಹೇಳ್ಬೇಕಂತಿಲ್ಲ ಅವರಿಗೆ, ಯಾವುದೇ ಸರ್ಕಾರಕ್ಕೆ ಕೂಡ ನಾವು ಏನು ಹೇಳ್ಬೇಕಂತಿಲ್ಲ, ನಾವಿದ್ದೇವೆ ಅಂತ ತೋರಿಸ್ಬೇಕಂತಿಲ್ಲ. ಇಂಥದ್ದೆಲ್ಲ ನಮಗೆ ಕನಿಷ್ಠ ವೇತನ ಆಗಲಿ ಬೇರೆ ಯಾವುದೇ ಕೆಲಸಕ್ಕೆ ಪ್ರೋತ್ಸಾಹಧನ ಕೊಡುವುದಾಗಿ ಆ ಟೈಮಲ್ಲಿ ಮಾತ್ರ ನಾವು ಕಾಣುವುದಿಲ್ಲ. ಕೆಲಸ ಕೊಡಿಸ್ಲಿಕ್ಕೆ ಮಾತ್ರ ಸರ್ಕಾರಕ್ಕೆ ಎಲ್ಲರಿಗೂ, ಎಲ್ಲ ರಾಜಕೀಯ ವ್ಯಕ್ತಿಗಳಿಗಾಗಲಿ ಬೇರೆ ಇಲಾಖೆಗಾಗಲಿ ಎಲ್ರಿಗೂ ನಾವು ಕಾಣ್ತೇವೆ. ನಮ್ಮ ನೋವು ಕೂಡ ಅಷ್ಟೇ, ಬೇರೆಲ್ಲ ಟೈಮಲ್ಲಿ ನಾವು ಕಾಣುವಾಗ ನಮ್ಮ ಸವಲತ್ತುಗಳನ್ನು ನೀಡುವಾಗ ಯಾಕೆ ನಾವು ಕಾಣುವುದಿಲ್ಲ ಅನ್ನೋದೇ ನಮ್ಮ ಕೂಡ ಪ್ರಶ್ನೆ.
ಇಸ್ರೋ ಸಂಸ್ಥೆ ಇವತ್ತು ಐತಿಹಾಸಿಕ ಸಾಧನೆಯನ್ನ ಮಾಡಿದೆ.
Stages are ignited.
ಶ್ರೀಹರಿಕೋಟದಿಂದ 100ನೇ ರಾಕೆಟ್ ಯಶಸ್ವಿಯಾಗಿ ಉಡಾವಣೆ ಮಾಡಿದೆ. NVS-02 ಉಪಗ್ರಹ ಹೊತ್ತು GSLV rocket ಆಗಸಕ್ಕೆ ಹಾರಿದೆ.
Lift off normal.
ಸ್ವದೇಶಿ GPS ಯೋಜನೆಯ ಭಾಗವಾಗಿ NVS-02 ಉಪಗ್ರಹವನ್ನ ಇಸ್ರೋ ಉಡ್ಡಯನ ಮಾಡಿದೆ.
Magnificent liftoff of GSLV F-15 NVS-02 mission, 100th launch mission of ISRO embarked on its journey.
ಇನ್ನು ಇಸ್ರೋ ಅಧ್ಯಕ್ಷರಾಗಿ ಇತ್ತೀಚೆಗಷ್ಟೇ ಅಧಿಕಾರ ಸ್ವೀಕರಿಸಿದ ಬಳಿಕ ವಿ Narayan ಅವರ ಪಾಲಿಗೆ ಇದು ಮೊದಲ ಮಹತ್ವದ ಯೋಜನೆಯಾಗಿದೆ.
Plus 20 second. विहंगम दृश्य, सफलतापूर्ण उत्थापन GSLV F-15 rocket का।
First stage performance normal.
चारों L-40s तथा कोर बूस्टर S-139 वर्तमान में प्रज्वलित हैं और यान को उद्दिष्ट कक्षा की ओर लेके जा रहे हैं।
4, 3, 2, 1, L40 stages are ignited. Plus 5 seconds. Lift off normal.
Magnificent liftoff of GSLV.
Plus 10 seconds.
DCM DK Shivakumar ವಿರುದ್ಧದ IT ತನಿಖೆಗೆ ತಡೆ ಕೋರಿ ಸಲ್ಲಿಸಿದ ಅರ್ಜಿ ವಿಚಾರಣೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಡೆಯುತ್ತೆ. ಡಿಕೆ ಶಿವಕುಮಾರ್ ವಿರುದ್ಧ ಅಕ್ರಮ ಆಸ್ತಿ ಹಾಗೂ ತೆರಿಗೆ ವಂಚನೆ ಪ್ರಕರಣ ಬಾಕಿ ಇದೆ. 2017ರಲ್ಲಿ ಆದಾಯ ತೆರಿಗೆ ಇಲಾಖೆ ಡಿಕೆಶಿ ವಿರುದ್ಧ ಪ್ರಕರಣವನ್ನು ದಾಖಲಿಸಿತ್ತು. 2017ರಲ್ಲಿ ಡಿಕೆ ಶಿವಕುಮಾರ್ ಅವರ 64 ಸ್ಥಳಗಳ ಮೇಲೆ ಆದಾಯ ತೆರಿಗೆ ಇಲಾಖೆ ದಾಳಿ ನಡೆಸಿತ್ತು. ಆದಾಯ ತೆರಿಗೆ ಇಲಾಖೆಯ ಕ್ರಮವನ್ನು ಪ್ರಶ್ನಿಸಿ ಡಿಕೆ ಶಿವಕುಮಾರ್ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದು, ತನಿಖೆಗೆ ತಡೆ ನೀಡುವಂತೆ ಕೋರಿದ್ರು. ಈ ಅರ್ಜಿಯ ವಿಚಾರಣೆಯನ್ನ ಇವತ್ತು ಸುಪ್ರೀಂ ಕೋರ್ಟ್ ಕೈಗೆತ್ತಿಕೊಳ್ಳಲಿದೆ.
ಜನವರಿ 26ರಿಂದ ಮೈಸೂರಿನ ಸುತ್ತೂರು ಜಾತ್ರಾ ಮಹೋತ್ಸವ ನಡೀತಾ ಇದ್ದು, ಇವತ್ತು ಸುತ್ತೂರಿನಲ್ಲಿ ಕೃಷಿ ವಿಚಾರ ಸಂಕಿರಣ ಉದ್ಘಾಟನೆ ಆಗಲಿದೆ. ಕೇಂದ್ರ ಸಚಿವ HD Kumaraswamy ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ರಾಜ್ಯದ ಗೃಹ ಸಚಿವ ಪರಮೇಶ್ವರ್ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಸುಸ್ಥಿರ ಕೃಷಿಗಾಗಿ ನಿಖರ ಬೇಸಾಯ ಕ್ರಮಗಳು ಕುರಿತಾಗಿ ಚರ್ಚೆಗಳು ನಡೆಯಲಿವೆ. ಪ್ರಗತಿಪರ ರೈತರಿಗೆ ಸನ್ಮಾನ ಕೂಡ ನಡೆಯಲಿದೆ. ಸಚಿವ ಈಶ್ವರ್ ಖಂಡ್ರೆ, ಶಾಸಕ ಅರವಿಂದ್ ಬೆಲ್ಲದ್ ಹಾಗೆಯೇ ಸಿಟಿ ರವಿ ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಮಾಜಿ ಸಚಿವ ಬಿ ಶ್ರೀರಾಮುಲುಗೆ ಅಮಿತ್ ಶಾ ಕರೆ ಮಾಡಿದ್ದಾರೆ. ಸೋಮವಾರ ದೆಹಲಿಗೆ ಬರುವಂತೆ ಅಮಿತ್ ಶಾ ಸೂಚನೆ ಕೊಟ್ಟಿದ್ದಾರೆ. ಸೋಮವಾರದಿಂದ ಸಂಸತ್ ಅಧಿವೇಶನ ಪ್ರಾರಂಭವಾಗಲಿದೆ. ಅಧಿವೇಶನ ಸಂದರ್ಭದಲ್ಲೇ ಭೇಟಿಯಾಗಿ ಚರ್ಚೆಗೆ ಅಮಿತ್ ಶಾ ಮುಂದಾಗಿದ್ದಾರೆ. ರೆಡ್ಡಿ ಶ್ರೀರಾಮುಲು ಮುನಿಸು ವಿಚಾರದ ಮಧ್ಯೆ ರಾಮುಲುಗೆ ಅಮಿತ್ ಶಾ ಬುಲಾವ್ ನೀಡಿರುವುದು ಕುತೂಹಲ ಕೆರಳಿಸಿದೆ.
ರಾಜ್ಯದಲ್ಲಿ ಮೈಕ್ರೋಫಿನಾನ್ಸ್ ಹಾವಳಿಗೆ ಸದ್ಯಕ್ಕೆ ಬ್ರೇಕ್ ಬೀಳುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಹಾಸನದಲ್ಲಿ ಸಾಲ ವಸೂಲಿಗೆ ಮೈಕ್ರೋಫಿನಾನ್ಸ್ ಸಿಬ್ಬಂದಿ ಮುಖ ಕಾಣಿಸದಂತೆ ಹೆಲ್ಮೆಟ್ ಧರಿಸಿ ಆಗಮಿಸಿದ್ದಾರೆ. ಈ ವೇಳೆ ಸಿಬ್ಬಂದಿ ಹಾಗೂ ಸಾಲ ಪಡೆದವರ ಮಧ್ಯೆ ವಾಗ್ವಾದ ನಡೆದಿದೆ. ಅರಕಲಗೂಡಿನ ಕಾಳೇನಹಳ್ಳಿಯಲ್ಲಿ ಘಟನೆ ನಡೆದಿರೋದು. ರವಿ ಪ್ರಭಾ ದಂಪತಿ ಮನೆಗೆ ಬಂದು ಸಾಲ ಮರುಪಾವತಿಗೆ ಟಾರ್ಚರ್ ಅನ್ನ ನೀಡಲಾಗಿದೆ. ಈಗ ಹಣ ಇಲ್ಲ, ಆಮೇಲೆ ಕೊಡ್ತೀನಿ ಅಂತ ಹೇಳಿದ್ರು ಕೇಳದೆ ಮನೆ ಮುಂದೆನೆ ಫಿನಾನ್ಸ್ ಸಿಬ್ಬಂದಿ ಕುತ್ಕೊಂಡ್ಬಿಟ್ರು. ಕೂಡಲೇ ಸ್ಥಳಕ್ಕೆ ಕೊಣನೂರು ಸಬ್ ಇನ್ಸ್ಪೆಕ್ಟರ್ ಗಿರೀಶ್ ಭೇಟಿಯನ್ನ ಕೊಟ್ಟು ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ರು.
ಅದಕ್ಕಂತೆ ಕೂಗಾಡೋದಕ್ಕೆ ಮತ್ತೆ ಅಲ್ಲಿಂದ ಬಂದಿದ್ದು ನಾನು. ಕೂಗ ಅಗಡಿದ್ಕೆ ಅಲ್ಲ, ಕೂಗ ಅಳದ್ಕೆ ಮತ್ತೆ ಬಾಟ್ಲ ಕೂತ್ಕೊಂಡ ಯಾವ ನನ್ನ ಮಗನ ಚೀಟಿ ಏನು ಹೇಳಿಲ್ಲ. ಬಾಟ್ಲ ಕೂತ್ಕೊಂಡ ಯಾವನೂ ಹೇಳಿಲ್ಲ. ಬಾಟ್ಲ ಕೂತ್ಕೊಳಕ್ಕೆ ಬಾಯಗಡಿಕೆ ಅವ್ರಿಗೆ ಮಾಡಿ ಪಾಕ.
ಮಂಡ್ಯದಲ್ಲೂ ಮೈಕ್ರೋ ಫಿನಾನ್ಸ್ ಹಾವಳಿಗೆ ಜನ ತತ್ತರಿಸಿ ಹೋಗಿದ್ದಾರೆ. ಮಳವಳ್ಳಿ ತಾಲೂಕಿನ ಕೊನ್ನಾಪುರ ಗ್ರಾಮದಲ್ಲಿ ಫಿನಾನ್ಸ್ ಕಾಟಕ್ಕೆ ಬೇಸತ್ತು ಮಹಿಳೆ ಮಾತ್ರೆ ನುಂಗಿ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟರು. ಚನ್ನಪಟ್ಟಣದ ಉಜ್ಜೀವನ್ ಬ್ಯಾಂಕ್ನಲ್ಲಿ ಮಹಿಳೆ 6 ಲಕ್ಷ ಸಾಲ ಪಡ್ಕೊಂಡಿದ್ರು. ಈಗಾಗಲೇ 6 ಲಕ್ಷ ಸಾಲವನ್ನು ತೀರಿಸಿದ್ದಾರೆ. ಇನ್ನೂ ಕೆಲವು ಕಂತು ಕಟ್ಟದಂತ ಹಿನ್ನೆಲೆಯಲ್ಲಿ ಫಿನಾನ್ಸ್ ಸಿಬ್ಬಂದಿ ಟಾರ್ಚರ್ ಅನ್ನು ಕೊಟ್ಟಿದ್ದಾರೆ. ಇನ್ನು ಮೈಕ್ರೋ ಫಿನಾನ್ಸ್ ಆಯಿತು, ಖಾಸಗಿ ಬ್ಯಾಂಕ್ಗಳ ಸರದಿ ಶುರುವಾಗ್ಬಿಟ್ಟಿದೆ. ಚಿಕ್ಕಮಗಳೂರಿಗೆ ಚಿಕಿತ್ಸೆಗೆ ಅಂತ ಬಂದಿದ್ದ ಮಹಿಳೆಯನ್ನ ಬೆನ್ನಟ್ಟಿ ಆಸ್ಪತ್ರೆಗೆ ಬಂದು ಹಣಕ್ಕಾಗಿ ಬ್ಯಾಂಕ್ ಸಿಬ್ಬಂದಿ ಟಾರ್ಚರ್ ಅನ್ನು ಕೊಟ್ಟಿದ್ದಾರೆ. ಅನಾರೋಗ್ಯ ಇದ್ರೂ ಮಹಿಳೆಗೆ ಹಣ ಕಟ್ಟೋದಕ್ಕೆ ಕಿರುಕುಳವನ್ನ ಕೊಟ್ಟಿದ್ದಾರೆ. 48,000 ಸಾಲ ಮಾಡಿರುವಂತ ಮಹಿಳೆ ಈಗ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಬ್ಯಾಂಕ್ ಕಿರುಕುಳ ತಾಳೋಕೆ ಆಗದೆ ಮಹಿಳೆ ಮನೆಯನ್ನೇ ತೊರೆದು ಬಿಟ್ಟಿದ್ದಾರೆ. ಆರೋಪಿ ಕುಮಾರ್ನನ್ನ ಪೊಲೀಸರು ಬಂಧಿಸಿದ್ದಾರೆ.
ಆಗಲ್ಲ ಸರ್, ಆಗ್ತಾನಿಲ್ಲ ನನಗೆ ಕಟ್ಟೋಕ್ಕೆ. ನಮ್ಮ ಮನೆಯವ್ರಿಗೂ ಹುಷಾರಿಲ್ವಾ?
ಅಲ್ಲ, ನಿಮ್ಮ ಮನೆಯವ್ರಿಗೆ ಹುಷಾರಿಲ್ಲ, ಓಕೆ, ಕಟ್ಟಬೇಕಲ್ವಾ ಈಗ? ನೀವು ಹಿಂಗ್ ಮಾಡ್ಕೊಂಡ್ರೆ ಹೆಂಗೆ?
ಸ್ವಲ್ಪ ಟೈಮ್ ಕೊಟ್ಟರೆ ನಾನು ಕಟ್ಟಲ್ವಾ ಸರ್? ನಾನು ಯಾರು ಕಟ್ಟಿಲ್ಲ ಅಂದರೂ ನಾನು ಸ್ವಲ್ಪ ಸ್ವಲ್ಪ ಕಟ್ಕೊಂಡು ಇದು ಮಾಡ್ತಾ ಇರಲಿಲ್ವಾ ಸರ್ ನಾನು?
3 ತಿಂಗಳಾಯ್ತು ರೀ ಮಂಜುಳಾ ಅವರೇ, 3 ತಿಂಗಳಾಯ್ತು.
ಹ್ಞೂ ಆಯಿತು ಸರ್, ಗೊತ್ತಾಗ್ತೈತೆ. ಅವ ಹೆಂಗೂ ತಲೆ ಲೂಸ್ ಆದಂಗೆ ಆಗಿ ಶುಗರು BP ಜಾಸ್ತಿ ಆಗಿ ಏನು ಇದು ಮಾಡ್ತಾ ಇದ್ದಾರೆ ಸರ್. ನಾವು ಹಾಸ್ಪಿಟ್ಲಲ್ಲಿ ಇದ್ದೀನಿ ಸರ್ ನಾನು. ಹಾಸ್ಪಿಟ್ಲಲ್ಲಿ, ಗಂಡನ ಹಾಸ್ಪಿಟ್ಲಲ್ಲಿ, ಮಕ್ಕಳು ಇಲ್ಲ ಅಂದರೆ ನಾನು ಏನಾಗಬೇಕು ನೋಡೋಣ, ನೀವೇ ಹೇಳ್ಬಿಡಿ. ಹಾಂ, ಒಂದೆರಡು ಸಂಘದಲ್ಲ 3 ಸಂಘದಲ್ಲಿ ತಗೊಂಡಿದ್ದೀನಿ ಸರ್ ನಾನು.
ಒಂದ್ ತಿಂಗ್ಳದ್ ಕಟ್ಟಕ್ಕಾರ ನನ್ಗೆ ಗೇಯದ್ ಬೇಡ ಸರ್.
ಖಾಸಗಿ ಫೈನಾನ್ಸ್ನಲ್ಲಿ ಸಾಲ ಪಡೆದು ಕುಟುಂಬವೊಂದು ಬೀದಿಗೆ ಬಿದ್ದಿದೆ. ಪಡೆದ 4.66 ಲಕ್ಷ ಸಾಲಕ್ಕೆ 7.20 ಲಕ್ಷ ಬಡ್ಡಿ ಕಟ್ಟಿದ್ರೂ ಅಸಲು ತೀರಿಲ್ಲ. ತುಮಕೂರಿನ ಲೇಬಲ್ ಕಾಲೋನಿ ನಿವಾಸಿ ಸೈಯದ್ 2019ರಲ್ಲಿ ಖಾಸಗಿ ಫಿನಾನ್ಸ್ನಿಂದ ಸಾಲವನ್ನು ಪಡೆದುಕೊಂಡಿದ್ರು. 24.55% ಬಡ್ಡಿ ದರದಲ್ಲಿ ಸಾಲವನ್ನ ಪಡೆದಿದ್ದ ಸೈಯದ್ ಅವರಿಗೆ ಒಟ್ಟು 7,20,000 ಪಾವತಿಸಿದ್ರು. ಆದರೆ ಕಳೆದ ಮೇನಲ್ಲಿ ಸೈಯದ್ ಸಮೀವುಲ್ಲಾ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಸೈಯದ್ ಸತ್ತರೂ ಬಿಡದ ಫೈನಾನ್ಸ್ ಕಂಪನಿ ಸಾಲ ಕಟ್ಟುವಂತೆ ಕುಟುಂಬಸ್ಥರಿಗೆ ಕಿರುಕುಳ ಕೊಟ್ಟಿದ್ದಾರಂತೆ. ಚಾಮರಾಜನಗರದಲ್ಲಿ ಮೈಕ್ರೋ ಫಿನಾನ್ಸ್ ದಂಧೆ ಬಗೆದಷ್ಟು ಬಯಲಾಗ್ತಾ ಇದೆ. ಸಂತೆಮರಹಳ್ಳಿಯಲ್ಲಿ ಕುಟುಂಬದವರನ್ನ ಹೊರದಬ್ಬಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಮನೆಯನ್ನ ಸೀಸ್ ಮಾಡಿದ್ದಾರೆ. 2 ತಿಂಗಳಿನಿಂದ ಬೀದಿ ಬದಿಯಲ್ಲೇ ಕುಟುಂಬ ವಾಸ ಮಾಡಬೇಕಾಗಿರುವಂತಹ ಸ್ಥಿತಿ ಎದುರಾಗಿದೆ. 2019ರಲ್ಲಿ ಮೈಕ್ರೋ ಫೈನಾನ್ಸ್ ಇಂದ ರಾಜೇಶ್ ಎನ್ನುವವರು 15 ಲಕ್ಷ ಸಾಲವನ್ನ ಮಾಡಿದ್ರು. ಕೋವಿಡ್ ವೇಳೆ ಮರುಪಾವತಿಗೆ ಸಾಧ್ಯವಾಗಿರಲಿಲ್ಲ. ಕಟ್ಟಿರುವ 7 ಲಕ್ಷವನ್ನ ಬಡ್ಡಿಗೆ ಜಮೆ ಮಾಡಿಕೊಂಡಿರುವ ಕಂಪನಿ ಇನ್ನು 8 ಲಕ್ಷ ತಕ್ಷಣ ಪಾವತಿ ಮಾಡುವಂತೆ ಒತ್ತಾಯಿಸಿದ್ದಾರೆ. ಸದ್ಯ ಹಣ ಮರುಪಾವತಿ ಮಾಡದ ಕಾರಣ ಮನೆ ಜಪ್ತಿ ಮಾಡಲಾಗಿದ್ದು, ಬೀದಿಯಲ್ಲೇ ಕುಟುಂಬ ಜೀವನವನ್ನ ಮಾಡ್ತಾ ಇದೆ.
ಬಂದಿರೋ ಇದ್ದು ಅದಕ್ಕೆ ಅಲ್ಲಿ ನೋಡ್ಕೊಳ್ಳೋರು ಇಲ್ಲಿ ಗತಿ ಇರ್ನಿಲ್ದತ್ಗ ನನ್ನ ಮಗ ಅಳಿಯ ಈ ರೀತಿ ಬೀದಿ ಪಾಲಾಗೋದ್ರು. ನನ್ನ ಮೊಮ್ಮಕ್ಕ ಬಂದ್ಬಿಟ್ರು, ಮೆಚ್ಚಾಡಾಗೋಯ್ತು. ಮಾಡ್ತೀನಿ ಅಂತಂದ್ರೆ ಏನು ಗತಿ ಇಲ್ಲ. ನಮ್ಮ ತಾಲಿನಾರು ಮಾಡ್ಬಿಟ್ಟದೆ. ನಾನು ನನ್ನ ಮಕ್ಳಿಗೋಸ್ಕರ ನಾನು ಬದುಕ್ತಾವನಿ. ಮಾರ್ಬಿಟ್ಟಿ ಸರ್.
ರಾಜ್ಯದಲ್ಲಿ ಹೆಚ್ಚಾಗ್ತಿರುವಂತಹ ಮೈಕ್ರೋ ಫಿನಾನ್ಸ್ ಸಂಸ್ಥೆಗಳ ಕಿರುಕುಳಕ್ಕೆ ಅಂಕುಶ ಹಾಕೋದಕ್ಕೆ ರಾಜ್ಯ ಸರ್ಕಾರ ಇದೀಗ ಮಹತ್ವದ ನಿರ್ಧಾರವನ್ನು ತಗೊಂಡಿದೆ. ಕಿರುಕುಳ ತಡೆಗೆ ಸುಗ್ರೀವಾಜ್ಞೆ ಮೂಲಕ ಹೊಸ ಕಾಯ್ದೆ ಜಾರಿಗೊಳಿಸುವ ಬಗ್ಗೆ ನಾಳಿನ ಸಂಪುಟ ಸಭೆಯಲ್ಲಿ ಚರ್ಚೆ ನಡೆಸಿ ನಿರ್ಧಾರವನ್ನು ಕೈಗೊಳ್ಳಲಾಗುತ್ತೆ. ಕರ್ನಾಟಕ ಮೈಕ್ರೋ ಫಿನಾನ್ಸ್ ಸಂಸ್ಥೆಗಳ ನಿಯಂತ್ರಣ ಕಾಯ್ದೆಯನ್ನು ಸುಗ್ರೀವಾಜ್ಞೆ ಮೂಲಕ ಜಾರಿಗೊಳಿಸಲು ಸರ್ಕಾರ ಮುಂದಾಗಿದೆ.
ಸಿಎಂ ಕುಟುಂಬಕ್ಕೆ ಆತಂಕ ತಂದೊಡ್ಡಿರುವ ಮುಡಾ ಹಗರಣ ಈಗ ಜೆಡಿಎಸ್ ಹಿರಿಯ ನಾಯಕ ಹಾಗೂ ಶಾಸಕ ಜಿಟಿ ದೇವೇಗೌಡರ ಬುಡಕ್ಕೂ ಬಂದಿದೆ. ಜಿಟಿಡಿ ಅಕ್ಕನ ಮಗ ಬೇನಾಮಿ ಹೆಸರಿನಲ್ಲಿ ಸೈಟ್ ಪಡೆದಿದ್ದಾರೆ ಅಂತ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ಆರೋಪಿಸಿದ್ದಾರೆ. ಈ ಬಗ್ಗೆ ಕೆಲ ದಾಖಲೆಗಳನ್ನು ಇಡಿ ಹಾಗೂ ಲೋಕಾಯುಕ್ತ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ದೇವನೂರು ಗ್ರಾಮದ ಸರ್ವೆ ನಂಬರ್ 82/2 ಜಮೀನಿನ ವಿಚಾರದಲ್ಲಿ ಜಿಟಿಡಿ ಅವ್ಯವಹಾರ ಮಾಡಿದ್ದಾರೆ. ಬಡಾವಣೆ ಅಂತ ಗೊತ್ತಿದ್ರೂ ಕೂಡ ಕೃಷಿ ಭೂಮಿ ಅಂತ ನಕಲಿ ದಾಖಲೆಯನ್ನು ಸೃಷ್ಟಿಸಿ ಅಂದಿನ ತಹಶೀಲ್ದಾರ್ ರಕ್ಷಿತ್ ಭೂಮಿಯನ್ನ 50-50 ಅನುಪಾತದಲ್ಲಿ ಜಿಟಿಡಿ ಕುಟುಂಬಸ್ಥರಿಗೆ ಕೊಟ್ಟಿದ್ದಾರೆ ಅಂತ ಸ್ನೇಹಮಯಿ ಆರೋಪಿಸಿದ್ದಾರೆ. ಮುಡಾ ಕೇಸ್ನಲ್ಲಿ ಸಿಎಂ ಪತ್ನಿ ಪಾರ್ವತಿ ಹಾಗೂ ಸಚಿವ ಭೈರತಿ ಸುರೇಶ್ಗೆ ಇಡಿ ನೋಟಿಸ್ ಕೊಟ್ಟಿತ್ತು. ಇನ್ನು ಇಡಿ ನೋಟಿಸ್ಗೆ ಮಧ್ಯಂತರ ತಡೆ ಕೊಡಬೇಕು ಅಂತ ಭೈರತಿ ಹೈಕೋರ್ಟ್ ಮೆಟ್ಟಿಲೇರಿದ್ರು. ವಿಚಾರಣೆ ನಡೆಸಿದ ಹೈಕೋರ್ಟ್ ನೋಟಿಸ್ಗೆ ಮಧ್ಯಂತರ ತಡೆ ಕೊಟ್ಟಿತ್ತು. ಇನ್ನು ಇದೇ ವಿಚಾರವಾಗಿ ಮಾತನಾಡಿರುವ ಭೈರತಿ, ಮುಡಾ ಕೇಸ್ನಲ್ಲಿ ನಂದಾಗಲಿ ಸಿಎಂ ಪತ್ನಿಯವರದ್ದಾಗಲಿ ಪಾತ್ರ ಇಲ್ಲ. ನಿನ್ನೆ ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆಸಿದ ಕೋರ್ಟ್ ಕೇಸ್ ಮುಂದಕ್ಕೆ ಹಾಕಿದ್ದಾರೆ. ಸಂವಿಧಾನದ ಮೇಲೆ ನಾವು ನಂಬಿಕೆ ಇಟ್ಕೊಂಡಿದ್ದೇವೆ. ನನಗೆ ನೋಟಿಸ್ ಬಂದಾಗ ಆಶ್ಚರ್ಯ ಆಯಿತು. ಹಗರಣ ಆದಾಗ ನಾನು ಮಂತ್ರಿಯೂ ಆಗಿರಲಿಲ್ಲ ಅಂತ ಹೇಳಿದ್ರು.
ಗಂಗೆಯಲ್ಲಿ ಸ್ನಾನ ಮಾಡಿದ ಮಾತ್ರಕ್ಕೆ ಹೊಟ್ಟೆ ತುಂಬಲ್ಲ ಎಂಬ ಮಲ್ಲಿಕಾರ್ಜುನ ಖರ್ಗೆ ಹೇಳಿಕೆಗೆ ಖಂಡನೆ ವ್ಯಕ್ತವಾಗ್ತಾ ಇದೆ. ಈ ಕುರಿತಂತೆ ಹುಬ್ಬಳ್ಳಿಯಲ್ಲಿ ಮಾತನಾಡಿರುವಂತಹ ಶ್ರೀರಾಮ್ ಸೇನೆ ಸಂಸ್ಥಾಪಕ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್, ವಿರೋಧ ಪಕ್ಷದ ನಾಯಕರು ಅಂದ ಕೂಡಲೇ ಬಾಯಿಗೆ ಬಂದಂತೆ ಮಾತನಾಡೋ ಸರಿಯಲ್ಲ. ಕುಂಭ ಮೇಳ ಸಾವಿರಾರು ವರ್ಷದಿಂದ ನಡ್ಕೊಂಡು ಬಂದಿದೆ. ಖರ್ಗೆ ಕೋಟ್ಯಾಂತರ ಜನರ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ ಅಂತೇಳಿ ವಾಗ್ದಾಳಿಯನ್ನ ಮಾಡಿದ್ದಾರೆ. ಇತ್ತ ಖರ್ಗೆ ಹೇಳಿಕೆ ಕುರಿತಂತೆ ಹುಬ್ಬಳ್ಳಿಯಲ್ಲಿ ಮಾತನಾಡಿರುವಂತಹ ಅರವಿಂದ್ ಬೆಲ್ಲದ್ ಅವರ ಹೇಳಿಕೆ ಹಿಂದೂಗಳ ಭಾವನೆಗೆ ಧಕ್ಕೆಯನ್ನು ಉಂಟು ಮಾಡುತ್ತೆ. ಮಹಾಕುಂಭಮೇಳ ಐತಿಹಾಸಿಕ ಧಾರ್ಮಿಕ ಕಾರ್ಯಕ್ರಮ, ಶ್ರದ್ಧಾ ಭಕ್ತಿಗಳಿಂದ ಜನ ಹೋಗ್ತಾ ಇದ್ದಾರೆ. ತಾವು ಮುಸ್ಲಿಮರಿಗೆ ಹಣ ಕೊಟ್ಟು ಮೆಕ್ಕಾ ಕಳಿಸ್ತೀರಾ, ಮೆಕ್ಕಾಕ್ಕೆ ಯಾಕೆ ಹೋಗುವಿರಿ ಅಂತ ಅವರನ್ನು ಕೇಳಿ ಅಂತ ಕೌಂಟರ್ ಅನ್ನ ಕೊಟ್ಟಿದ್ದಾರೆ.
ಫೆಬ್ರವರಿ 2ಕ್ಕೆ ರಾಮನಗರ ಜಿಲ್ಲೆಯ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಕೃತಜ್ಞತಾ ಸಮಾವೇಶ ನಡೆಯಲಿದೆ. ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸಿದ ಹಿನ್ನೆಲೆ ಶಾಸಕ ಸಿಪಿ ಯೋಗೇಶ್ವರ್ ಕ್ಷೇತ್ರದ ಮತದಾರರಿಗೆ ಕೃತಜ್ಞತೆ ಸಲ್ಲಿಸಲಿದ್ದಾರೆ. ಈ ಹಿನ್ನೆಲೆ ಚನ್ನಪಟ್ಟಣದಲ್ಲಿ ಬೃಹತ್ ಕಾಂಗ್ರೆಸ್ ಸಮಾವೇಶ ನಡೆಸಲು ತಯಾರಿಯನ್ನು ನಡೆಸ್ತಾ ಇದ್ದಾರೆ. ಇದರ ವಿಚಾರವಾಗಿ ತಮ್ಮ ಗೃಹ ಕಚೇರಿಯಲ್ಲಿ ಯೋಗೇಶ್ವರ್ ಸಭೆಯನ್ನು ನಡೆಸಿದ್ದಾರೆ. ಸಮಾವೇಶದಲ್ಲಿ ಸಿಎಂ siddaramaiah, ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿ ಹಲವು ಜನ ಶಾಸಕರು, ಸಚಿವರು ಭಾಗಿಯಾಗಲಿದ್ದಾರೆ. ಯಾವ ಸ್ಥಳದಲ್ಲಿ ಸಮಾವೇಶ ಮಾಡಬೇಕು ಹಾಗೂ ಇತರೆ ತಯಾರಿ ಬಗ್ಗೆ ಯೋಗೇಶ್ವರ್ ಮುಖಂಡರ ಜೊತೆ ಚರ್ಚಿಸಿದರು.
ಬೆಂಗಳೂರು ಅಭಿವೃದ್ಧಿ ವಿಚಾರವಾಗಿ ನಿನ್ನೆ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ಸಭೆ ನಡೆಯಿತು. ಸಭೆ ಬಳಿಕ ಮಾತನಾಡಿದ ಡಿಕೆ ಶಿವಕುಮಾರ್, 2014ರ ನಂತರ ನೀರಿನ ದರ ಏರಿಕೆ ಮಾಡಿಲ್ಲ. ಸಾವಿರಾರು ರೂಪಾಯಿ ಈಗಾಗಲೇ ಜಲಮಂಡಳಿ ಮೇಲೆ ಹೊರೆ ಇದೆ. ತಿಂಗಳಿಗೆ 85 ಕೋಟಿ ಅಂದ್ರೆ ವರ್ಷಕ್ಕೆ 1,000 ಕೋಟಿ ನಷ್ಟ ಆಗ್ತಿದೆ. ಹೀಗಾಗಿ ನೀರಿನ ದರ ಏರಿಕೆ ಮಾಡಬೇಕಾದಂತ ಅನಿವಾರ್ಯತೆ ಇದೆ. ಎಲ್ಲ ಫ್ರೀಯಾಗಿ ಕೊಟ್ರೆ ಸರ್ಕಾರ ಹೇಗೆ ನಡೆಯೋದು ಅಂತ ಪ್ರಶ್ನೆ ಮಾಡಿದ್ರು.